ಸಖತ್ ಖಾರ ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್ ಬಟ್ ನನ್ನ ಒಂದು ಒಳ್ಳೆ ಬೆಸ್ಟ್ ಸಿನಿಮಾ ಆಗ್ತು ತುಂಬ ಚೆನ್ನಾಗಿದೆ ಸಿನಿಮಾ ಕನ್ನಡದಲ್ಲಿ ಈ ಥರದ್ದು ದೊಡ್ಡ ದೊಡ್ಡ ಪ್ರಯತ್ನಗಳು ನಡೀಬೇಕು ದೊಡ್ಡ ಪ್ರಯತ್ನ ನಡೆದಾಗ ನಮ್ಮ ಆಡಿಯನ್ಸ್ ಇದುವರೆಗೂ ಕೈ ಬಿಟ್ಟಿಲ್ಲ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂದರೆ ನಿಮಗೆ ತುಂಬ ವೆರೈಟೀಸ್ ಆಫ್ ಎಮೋಷನ್ಸ್ಗಳಿದೆ ಅಂದರೆ ನಾಲ್ಕು ಜನ್ರೇಷನ್ ಕತೆ ನಾಲ್ಕು ಕೂಡ ಒಂದು ಲವ್ ಒಂದು ಎಮೋಷನ್ ಇರುತ್ತೆ ಒಂದು ಕಾಮಿಡಿ ಇರುತ್ತೆ ಆ ಥರ ಡಿಫ್ರೆಂಟ್ ಜಾನರಲ್ಲಿ ಟ್ರೈ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಥಿಯೇಟ್ರ್ ಎಕ್ಸ್ಪೀರಿಯೆನ್ಸ್ ಮಾಡಿ ಟಿ ಇಟಿಲ್ ಬರುತ್ತೆ ಅಲ್ಲಿವರೆಗೂ ಕಾಯೋಕೆ ಹೋಗ್ಬೇಡಿ ಥಿಯೇಟ್ರಲ್ಲಿ ಬಂದು ನೋಡಿ ತುಂಬ ಇಷ್ಟ ಆಗುತ್ತೆ ಸಿನಿಮಾ ಸೂಪರ್ ನೋಡಿ ನಮ್ಮ ಸರ್ ಕರೆಕ್ಟಾಗಿ ಹಂಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದ ತಕ್ಷಣ ವಿಷಯಕ್ಕೆ ಬಂದರು ಬಟ್ ನಿಜವಾಗ್ಲೂ ಇವತ್ತು ಗತವೈಭವ ನೋಡಕ್ಕೆ ಬಂದಿದ್ವಿ ಸೂಪರ್ ನಿಜವಾಗ್ಲೂ ಎಂಟೈರ್ ಟೀಮಿಂದ ಐ ಥಿಂಕ್ ಅಮೇಝಿಂಗ್ ಎಫರ್ಟ್ ಯಾಕಂದರೆ ಈ ಒಂದು ಸಿನಿಮಾ ಮಾಡಿರೋ ಆ ಒಂದು ಗ್ರ್ಯಾಂಡರ್ ಆ ಸ್ಕೇಲು ಕಾಣುತ್ತೆ ಒಂದೊಂದು ಫ್ರೇಮಲ್ಲೂ ಅಷ್ಟು ಒಳ್ಳೆ ವರ್ಕ್ ಮಾಡಿದ್ದಾರೆ ಟೆಕ್ನಿಕಲಿ ಅಷ್ಟು ಎಫರ್ಟ್ ಹಾಕಿದ್ದಾರೆ ಆ್ಯಂಡ್ ಸರ್ ಬಗ್ಗೆ ಅಂತೂ ಹೇಳಬೇಕಾಗಿಲ್ಲ ಅವರು ಆಲ್ರೆಡಿ ಅಷ್ಟೆಲ್ಲ ಸಿನಿಮಾಗಳು ಮಾಡಿರೋದು ಅವ್ರ ಫಿಲ್ಮೋಗ್ರಫಿನೇ ಹಂಗಿದೆ ಸೊ ದಿಸ್ ವಿಲ್ ಆಲ್ಸೋ ಬಿ ಒನ್ ಸೂಪರ್ ಮೂವಿ ಅವ್ರ ಫಿಲ್ಮೋಗ್ರಫಿಯಲ್ಲಿ ಆ್ಯಂಡ್ ಅಫ್ಕೋರ್ಸ್ ದಿ ಎಂಟೈರ್ ಕಾಸ್ಟ್ ಸೂಪರ್ ಬಾಗಿ ಕೆಲಸ ಮಾಡಿದ್ದಾರೆ ದುಷ್ಯಂತ್ ಅವರಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಂಗೆ ತುಂಬ ಇಷ್ಟ ಆಯಿತು ಆಶಿಕಾ ಅವರು ಅಫ್ಕೋರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೊ ಓವರ್ ಆಲ್ ಐ ಥಿಂಕ್ ಇಟ್ಸ್ ಅ ಗ್ರೇಟ್ ಲವ್ ಸ್ಟೋರಿ ಒಳ್ಳೆ ಪ್ಯಾಕೇಜು ಒಳ್ಳೆ ಫ್ಯಾಮಿಲಿ ಬಂದು ನೋಡೋ ಥರ ಸಿನ್ಮಾ ಸೊ ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ನಮಸ್ಕಾರ ಗತ ವೈಭವ ಸಿನಿಮಾ ಈಗಷ್ಟೇ ನೋಡ್ಕೊಂಡು ಬಂದೆ ಒಂದು ವಿಭಿನ್ನವಾದಂಥ ಸಿನ್ಮಾ ನಾವು ಎಷ್ಟು ಸರ್ ಒಂದು ಹತ್ತು ಸಿನ್ಮಾಗಳೆ ನೋಡ್ಕೊಂಡು ಬಂದಿದ್ವಿ ಅದರಲ್ಲಿ ಇದೊಂದು ಈಗಾಗಲೇ ಗೊತ್ತು ಮೂರ್ನಾಲ್ಕು ಕಥೆಗಳು ಟ್ರೈಲರಲ್ಲೂ ಬಂದಿದೆ ಸೊ ಒಂದೊಂದು ಕಥೆನೂ ತುಂಬ ವಿಭಿನ್ನವಾಗಿದೆ ಆ್ಯಂಡ್ ಎರಡು ಹೃದಯಗಳ ಪ್ರೀತಿಯನ್ನು ಹೇಳುತ್ತೆ ಪತ್ರಗಳ ಮೂಲಕ ಹೇಳುತ್ತೆ ಆ್ಯಂಡ್ ಪೋರ್ಚುಗೀಸ್ ಕತೆ ಬರುತ್ತೆ ಸುಮಾರು ಇದೆ ಆ್ಯಂಡ್ ಐ ಐ ಲವ್ ದ ದುಷ್ಯಂತ್ ಅವರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ ಮುಸುಬಾ ಅಂತ ಅನಿಸಲ್ಲ ಆಶುಕ್ ಅವರು ನಮಗೆಲ್ಲರಿಗೂ ಗೊತ್ತು ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ ಆ್ಯಂಡ್ ವಿಲಿಯಮ್ ಸರ್ ವಿಲಿಯಮ್ ಡೇವಿಡ್ ಸರ್ ವರ್ಕ್ ತುಂಬ ತುಂಬಾ ಚೆನ್ನಾಗಿದೆ ಮ್ಯೂಸಿಕ್ ಜೂಡಾ ಸಾಂಟಿ ಆ್ಯಂಡ್ ಪರ್ಸ್ನಲಿ ಫ್ಯಾನ್ ಆಫ್ ಜೂಡಾ ಸ್ಯಾಂಡಿ ಸರ್ ಒಟ್ಟಾರೆಯಾಗಿ ಒಂದು ಉತ್ತಮವಾದ ಸಿನಿಮಾ ಸೆಕೆಂಡ್ ಆಫ್ ಅದ್ಭುತವಾಗಿದೆ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ಆಶೀರ್ವಾದ ಮಾಡಬೇಕು ಒಂದು ಹೊಸ ತಂಡ ಕಟ್ಕೊಂಡು ಬಂದಿದ್ದಾರೆ ಸಿನಿಮಾ ಸರ್ ಎಕ್ಸ್ಪೀರಿಯನ್ಸ್ ಇದ್ರೂ ಒಂದು ಹೊಸ ತಂಡ ಕಟ್ಕೊಂಡು ಬಂದಿದ್ದಾರೆ ಹೊಸ ಹೀರೋನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಉತ್ತಮವಾದಂಥ ಸಿನಿಮಾ ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೋ ಮಚ್